ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಅಂದು ಅವನು ತನ್ನ ಇಡೀ ಕುಟುಂಬ ಕಳೆದುಕೊಂಡಿದ್ದ. ಅವನ ರೋದನೆ, ಯಜಮಾನನ ಹುಡುಕುವ ಹೃದಯ ವಿದ್ರಾವಕ ದೃಶ್ಯ, ಅಬ್ಬಾ, ಇಡೀ ದೇಶವೇ ಕಣ್ಣೀರಾಗಿತ್ತು. ಇವತ್ತು ಅವನಿಗೆ ಬೆಳ್ಳಿ ಮೆಡಲ್. ಬದುಕು ರೂಪಿಸೋದರಲ್ಲಿರುತ್ತೆ, ಅದಕ್ಕೆ ಟಚ್ ಕೊಡೋಕೆ ಯಾರಾದರೂ ಬಂದೇ ಬರ್ತಾರೆ. ಗೀತೆಯಲ್ಲಿ ಕೃಷ್ಣ ಹೇಳಿದ್ದು ಅದನ್ನೇ. ಭಗವಂತ ಕೊಡೋದು ತಡವಾದರೂ ಉತ್ತಮವಾದ್ದನ್ನೇ ಕೊಡ್ತಾನೆ. ಅಂದು ಕಣ್ಣೀರಾದ ನಾಯಿ ನೋಡಿದವರಿಗೆ ಇವತ್ತು ಗರ್ವದಿಂದ ಬೀಗಿದ ಬೆಳ್ಳಿ ಪದಕ ಕತ್ತಲೆ ಅಲಂಕರಿಸಿಕೊಂಡು ಹೆಮ್ಮೆಯ ಓಟ ಸಂತೋಷ ಬಾಷ್ಪ ತರಿಸುತ್ತೆ. ಬದುಕು ಇಷ್ಟೇ, ಜೀವನ ರೂಪಿಸೋದರಲ್ಲಿರುತ್ತೆ. ಹಾಗಾದರೆ ಅಂದು ನಡೆದಿದ್ದಾದರೂ ಏನು? ಬೆಳ್ಳಿ ಪದಕ ವಿಜಯಿತ ನಾಯಿ ಓಟದ ಹಿಂದಿನ ಪರಿಶ್ರಮ ಏನು? ನಾಯಿ ದತ್ತು ಸ್ವೀಕರಿಸಿ ಟ್ರೈನಿಂಗ್ ಕೊಡಿಸಿದವರಾರು? ಅವನಾವ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ? ಎಲ್ಲ ತಿಳಿಸುವ ಪ್ರಯತ್ನ ಇಲ್ಲಿದ್ದು, ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಆವತ್ತು ಏನಾಗಿತ್ತು ಅಂದರೆ, ಉತ್ತರ ಕನ್ನಡ ಜಿಲ್ಲೆ ಕುಮಟಾ ಸಮೀಪ ಶಿರೂರು ಗುಡ್ಡ ಕುಸಿತ ಅದೆಂಥ ಶಾಕ್ ಕೊಟ್ಟಿತ್ತು ಅಂದರೆ ದೇಶಕ್ಕೆ ದೇಶವೇ ಬೆಚ್ಚಿ ಬಿದ್ದಿತ್ತು. 2024 ಜುಲೈ 16 ಕುಂಭದ್ರೋಣ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದ ಗುಡ್ಡ ಕುಸಿದು 11 ಜನರು ಉಸಿರು ಚೆಲ್ಲಿದರು. ಬೆಂಕಿ, ನೀರು, ಗಾಳಿ ತಡೆಯೋದುಂಟೆ? ಆವತ್ತು ವರುಣನ ಅಬ್ಬರಕ್ಕೆ ಭೂದರೆ ಅಲ್ಲಾಡಿ ಹೋದರೆ ಸುರಿದ ಮಳೆ ನೀರಿಗೆ ಆನೆ ಬಲ ಅನಾಮತ್ ಗುಡ್ಡಕ್ಕೆ ಗುಡ್ಡವೇ ಜಾರಿ ಬಿಡ್ತು ಅಷ್ಟೇ. ಏನಾಗ್ತಿದೆ ಎನ್ನುವುದು ಗೊತ್ತಾಗದೆ 11 ಜನ ಪ್ರಾಣ ಕಳೆದುಕೊಂಡ್ರು. ಸದಾ ವಾಹನಗಳ ಸೌಂಡು, ಹಾರನ್ ಶಬ್ದ, ಚಾ ಕಾಫಿ ಗ್ಲಾಸುಗಳ ಸದ್ದನ ಹೆದ್ದಾರಿಯಲ್ಲಿ ಸಾವಿನ ಸೂತಕ. ಗುಡ್ಡ ಕುಸಿದ ಹೆದ್ದಾರಿ ಪಕ್ಕದಲ್ಲೇ ಇತ್ತು ಲಕ್ಷ್ಮಣ ನಾಯಕರ ಪುಟ್ಟ ಹೋಟೆಲ್. ಇಬ್ಬರು ಮಕ್ಕಳ ಖುಷಿಯಲ್ಲಿ ಪತಿ ಪತ್ನಿ ಕಂಡ ಕನಸು ಅದೆಷ್ಟು. ಎಲ್ಲ ಅಂದರೆ ಎಲ್ಲ ಮಣ್ಣಾಗಿ ಹೋಯ್ತಲ್ರಿ. ಮೃತ್ಯು ಬೇಟೆಗಾರನ ಹಾಗೆ ಹೊಂಚು ಹಾಕಿ ಚಿಕ್ಕದೊಂದು ಚೀತ್ಕಾರಕ್ಕೂ ಅವಕಾಶವಿಲ್ಲದ ಹಾಗೆ ಲಕ್ಷ್ಮಣ ನಾಯಕ ಕುಟುಂಬ ಮಣ್ಣಡಿ ಹಾಕಿ ಹೊಸಕೆ ಹಾಕಿತ್ತು. ಲಕ್ಷ್ಮಣ ನಾಯಕ ಈ ಕುಟುಂಬದ ಏಕೈಕ ಸದಸ್ಯ. ಅದೇ ಅವರು ಪ್ರೀತಿ ಕೊಟ್ಟು ಸಾಕಿದ ನಾಯಿ ಅಂದರೆ ಅವನು ಕಂಡಿದ್ದು ಬರೇ ಮಣ್ಣು ರಾಶಿ. ಎಲ್ಲಿಯಾದರೂ ತನ್ನ ಮಾಲೀಕ ಸಿಕ್ಕ್ಯಾನು ಅನ್ನ ಕೊಟ್ಟ ಅಮ್ಮನಿಗೆ ತನ್ನೊಟ್ಟಿಗೆ ಆಟವಾಡಿದ ಮಕ್ಕಳ ಹುಡುಕಾಟ ನಡೆಸಿದ. ಆದರೆ ಅವನು ಕಂಡಿದ್ದು ನೆತ್ತರ ಮೆತ್ತಿಕೊಂಡ ಕೆಂಪು ಮಣ್ಣ ರಾಶಿ, ನೀರಿನ ಹರಿವು, ಮಳೆಯ ಅಬ್ಬರ. ಒಡೆಯನ ಕಾಣದೆ ರೋಧಿಸುತ್ತಿದ್ದ ನಾಯಿಯ ಕಣ್ಣೀರು ಮಳೆಯಲ್ಲಿ ಕರಗಿ ಹೋದರೆ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡವರ ಕಣ್ಣಂಚುವಂತೆ. ಆದರೆ ಅಲ್ಲೊಬ್ಬರಿದ್ದರು ಹೃದಯವಂತ, ಅವರೇ ಕಾರವಾರ SP Narayan. ಅಯ್ಯೋ ಪಾಪ ಎನ್ನಿಸಿ SP ನಾಯಿ ಎತ್ಕೊಂಡು ಹೋದರೂ ಅಂತ ಭಾವಿಸಿದ್ದೇ ಹೆಚ್ಚು. ನಿಧಾನಕ್ಕೆ ಜನ ದುರಂತದಿಂದ ವಾಸ್ತವದ ಕಡೆ ಬರಲಿಕ್ಕೆ ಶುರು ಮಾಡಿದರು. ನಾಯಿ ಸಂಗತಿ ಮಾಸುತ್ತಾ ಬಂದರೆ ಹೊಸ ಸುದ್ದಿ ಜೊತೆ ಮತ್ತೆ ಅವನು ಜಗತ್ತಿನ ಗಮನ ಸೆಳೆದಿದ್ದಾನೆ. ನೋವಿನ ಕಣ್ಣೀರಲ್ಲ, ಇದು ಆನಂದ ಬಾಷ್ಪದ ಕಾಲ. SP Narayan ಆವತ್ತು ನಿಯತ್ತು ಮಾಲೀಕನ ಮೇಲಿನ ಪ್ರೀತಿ ಅರ್ಥ ಮಾಡಿಕೊಂಡಿದ್ದರು, ಅವನ ಬುದ್ಧಿಮತ್ತೆನೂ ಅರ್ಥ ಮಾಡಿಕೊಂಡಿದ್ದರು. ಅದರ ಬಳಸಿಕೊಳ್ಳುವ ನಿರ್ಧಾರಕ್ಕೆ ಬಂದರು. ಮತ್ತೆ ಸಿಕ್ಕಿದ್ದೇ ಪೊಲೀಸ್ ಟ್ರೈನಿಂಗ್. SP Narayan ಅವನ ತಂದು ಅವನಿಗೆ ಒಂದಿಷ್ಟು ಹೊಟ್ಟೆಗೆ ಹಾಕಿ ಮನೆ ಮೂಲೆಯಲ್ಲೋ ಬದಿಯಲ್ಲೋ ಗೋಣಿ ಚೀಲ ಹಾಕಿ ಸಾಕಿದ್ದರೆ 10ರಲ್ಲಿ 11 ಹೋಗ್ತಿದ್ದವ. SP Narayan ಇಲ್ಲದಿದ್ದರೆ ಅವ ಸೋತು ಹೋಗ್ತಿದ್ದಾರೆ. ಗೆಲುವಿನ ಓಟವ ನೋ ಚಾನ್ಸ್. ಪೊಲೀಸರು ಅಂದರೆ ಸಮಾಜದಲ್ಲಿ ತಪ್ಪು ಅಭಿಪ್ರಾಯವೇ ಹೆಚ್ಚು. ಜನಸ್ನೇಹಿ ಪೊಲೀಸರಾಗಬೇಕು ಎನ್ನುವ ತುಡಿತ ಇಲಾಖೆಯಲ್ಲಿದೆ. ಆದರೆ ಅಸಹಾಯಕತೆ, ರಾಜಕೀಯ ಹಸ್ತಕ್ಷೇಪ, ಜನಾನುರಾಗಿ ಆಗುವ ಪ್ರಯತ್ನ ಮಾಡಿದರೂ ಪೊಲೀಸರ ವಕ್ರದೃಷ್ಟಿಯಿಂದ ಪಾರಾಗೋದಕ್ಕೆ ಆಗಿಲ್ಲ. ಆದರೆ ಎಲ್ಲ ಪೊಲೀಸರು ಕೆಟ್ಟವರು ಅಲ್ಲ, ಹಾಗಂತ ಎಲ್ಲವರು ಒಳ್ಳೆಯವರಿದ್ದಾರೆ ಅನ್ನೋ ಸರ್ಟಿಫಿಕೇಟ್ ಕೊಡೋದಕ್ಕೂ ಬರಲ್ಲ. ಅವರಲ್ಲೂ ಮಾನವೀಯ ಮೌಲ್ಯ ಅಳವಡಿಸಿಕೊಂಡವರಿದ್ದಾರೆ. ಒಳ್ಳೆಯದು ಕೆಟ್ಟದ್ದು ಎರಡೂ ಇರಬೇಕ್ರಿ, ಅದೇ ಚಂದ ಅಲ್ವಾ? ಪೊಲೀಸರಲ್ಲೂ ಅನು ತನು ತಾಯಿ ಹೃದಯದವರಿದ್ದಾರೆ, ಕಷ್ಟಕ್ಕೆ ಬಿಡಿಯುವ ಹೃದಯವಂತರು ಇದ್ದಾರೆ. ಅವರ ಸಾಲಲ್ಲಿ SP Narayan ಇದ್ದಾರೆ. ಹಾಗೆ ಅವನಿಗೆ ಟ್ರೈನಿಂಗ್ ಕೊಟ್ಟರು ಟ್ರೈನರ್ ಸಹನೆ ದೊಡ್ಡದು. ಪೊಲೀಸರು ಹೃದಯವಂತರಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿ. ಹಾಗೆ ಕಪಟವಿಲ್ಲದ ನಿಷ್ಕಲ್ಮಶ ಸೇವೆ ಮಾಡೋರು ಇದ್ದಾರೆ. ಅದೇ ನಾಯಿಗೊಂದು ಬದುಕು ಕೊಟ್ಟ SP ನಡೆ ಒಂದು ತೂಕವಾದರೆ ಗುಡ್ಡ ಕುಸಿತದಿಂದ ಕೊಚ್ಚಿ ಹೋದವರ ಹುಡುಕಾಟದಲ್ಲಿ ಈಶ್ವರ್ ಮಲ್ಪೆ ಕೆಲಸ ಮೆಚ್ಚೋದು ಬೇಡ, ಅವಮಾನಿಸೋದು ಎಷ್ಟು ಸರೀರಿ? ಈಶ್ವರ್ ಮಲ್ಪೆ ಹಿನ್ನೆಲೆ ಗೊತ್ತಿದ್ದವರು ಅವಮಾನ ಮಾಡೋದಿರಲಿ ಕೈ ಎತ್ತಿ ಮುಗಿಬೇಕು. ಅವರ ಕುಟುಂಬ ನೋವಿನ ಬೆಂಕಿಯುಂಡೆ ಉದರದಲ್ಲಿಟ್ಟುಕೊಂಡರು ಸೇವೆ ಮೂಲಕ ಮರೆಯುತ್ತಿದ್ದಾರೆ. ಅದೇ ಅರ್ಜುನ ಶವ 71 ದಿನ ನಂತರ ಪತ್ತೆ ಮಾಡಿದ್ದು ಇದೇ ಈಶ್ವರ ಮಲ್ಪೆ. ಈಶ್ವರ ಮಲ್ಪೆ ನೋಯಿಸಿದ್ದು ಉಡುಪಿ ಜಿಲ್ಲೆ ಜನರ ನೋಯಿಸಿದೆ.
ಹಾಂ, ಇನ್ನೊಂದು ವಿಷಯ ಹೇಳೋದು ಮರೆತುಬಿಟ್ಟಿದ್ದೆ ರೀ. ಕೊಡಗು ಜಿಲ್ಲೆ ಕಾಪರ್ ಹೆಸರಿನ ಶ್ವಾನ ರಾಷ್ಟ್ರ ಮಟ್ಟದ ಪೊಲೀಸ್ ಮೀಟ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ ಗೆದ್ದು ಬೀಗಿದರೆ, ಇನ್ನೊಂದೆಡೆ ಶಿರೂರು ಗುಡ್ಡ ಕುಸಿತದಲ್ಲಿ ಮಾಲೀಕನ ಕಳೆದುಕೊಂಡಿದ್ದ ನಾಯಿ ಉತ್ತರ ಕನ್ನಡ ಪೊಲೀಸರ ಮ್ಯಾರಥಾನ್ 5 ಕಿಲೋಮೀಟರ್ ಓಟದಲ್ಲಿ ಬೆಳ್ಳಿ ಪದಕ ಪಡೆದು ರಾಷ್ಟ್ರದ ಗಮನ ಸೆಳೆದಿದೆ. ಗೆಳೆಯರೇ, ಬದುಕು ಏನು ನೀಡುತ್ತೋ ಅದನ್ನು ಸ್ವೀಕರಿಸೋಣ. ಯಾವಾಗಲೂ ಭವಿಷ್ಯದಲ್ಲಿ ಒಳ್ಳೆಯದನ್ನೇ ಕಣ್ತುಂಬಿಸಿಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಅಭಿಪ್ರಾಯ ತಿಳಿಸಿ. ಇಂಥ ವಿಡಿಯೋಗಳಿಗಾಗಿ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.